ಹೆಸರೇನು?
ಅರಣ್ಯ.
ಪಪ್ಪ ಹೆಸರು?
ಅರಂದ.
ಮಮ್ಮ ಹೆಸರು?
ಲಕ್ಷ್ಮ.
ಅಣ್ಣ ಹೆಸರು?
ಅರವ.
ನಮ್ಮ ದೇಶ?
ಭಾರತ.
ಭಾರತದ ರಾಜಧಾನಿ?
ಬ್ಯಾಳಿ.
ನಮ್ಮ ರಾಜ್ಯ?
ಕರಕಟ್ಟ.
ನಮ್ಮ ಜಿಲ್ಲೆ?
ಶಿವಮೊಗ್ಗ.
ನಮ್ಮ ತಾಲೂಕು?
ಚಾವಳ.
ಸಾಗರದ ಶಾಸಕರು ಯಾರು?
ಶಾಸಕರು ಒಬ್ಬಕ್ಕೆ ಬೇಡ.
Very good. ಮುಖ್ಯಮಂತ್ರಿ?
ಸಿದ್ದರಾಮಯ್ಯ.
ಪ್ರಧಾನಮಂತ್ರಿ?
ಮೋದಿ.
ರಾಷ್ಟ್ರಪತಿ ಯಾರು?
ಪ್ರೆಸಿಡೆಂಟ್
ಸಂವಿಧಾನ ಶಿಲ್ಪಿ?
ಅಂಬೇಡ್ಕರ್ ಅಂಬೇಡ್ಕರ್.
ನಮ್ಮ ರಾಷ್ಟ್ರೀಯ ಪ್ರಾಣಿ?
ಟೈಗರ್.
ರಾಷ್ಟ್ರೀಯ ಪಕ್ಷಿ?
ಪೀಕಾಕ್.
ರಾಷ್ಟ್ರೀಯ ಹಣ್ಣು?
ಮ್ಯಾಂಗೋ ಮ್ಯಾಂಗೋ.
ರಾಷ್ಟ್ರೀಯ ಮರ?
ಟ್ರೀ.
ರಾಷ್ಟ್ರೀಯ ಹೂವು?
ಲೋಟಸ್.
ರಾಷ್ಟ್ರೀಯ ಭಾಷೆ?
ಹಿಂದಿ.
ಮಾತೃಭಾಷೆ?
ಕನ್ನಡ.
ರಾಷ್ಟ್ರಗೀತೆ?
ಗಿಡಮನ.
ರಾಷ್ಟ್ರೀಯ ಆಟ?
ಹಾಕಿ.
ಹೆಸರೇನು?
ಅರಣ್ಯ.
ಪಪ್ಪ ಹೆಸರು?
ಅರಂದ.
ಮಮ್ಮ ಹೆಸರು?
ಲಕ್ಷ್ಮ.
ಅಣ್ಣ ಹೆಸರು?
ಅರವ.
ನಮ್ಮ ದೇಶ?
ಭಾರತ.
ಭಾರತದ ರಾಜಧಾನಿ?
ಬ್ಯಾಳಿ.
ನಮ್ಮ ರಾಜ್ಯ?
ಕರಕಟ್ಟ.
ನಮ್ಮ ಜಿಲ್ಲೆ?
ಶಿವಮೊಗ್ಗ.
ನಮ್ಮ ತಾಲೂಕು?
ಚಾವಳ.
ಸಾಗರದ ಶಾಸಕರು ಯಾರು?
ಶಾಸಕರು ಒಬ್ಬಕ್ಕೆ ಬೇಡ.
Very good. ಮುಖ್ಯಮಂತ್ರಿ?
ಸಿದ್ದರಾಮಯ್ಯ.
ಪ್ರಧಾನಮಂತ್ರಿ?
ಮೋದಿ.
ರಾಷ್ಟ್ರಪತಿ ಯಾರು?
ಪ್ರೆಸಿಡೆಂಟ್
ಸಂವಿಧಾನ ಶಿಲ್ಪಿ?
ಅಂಬೇಡ್ಕರ್ ಅಂಬೇಡ್ಕರ್.
ನಮ್ಮ ರಾಷ್ಟ್ರೀಯ ಪ್ರಾಣಿ?
ಟೈಗರ್.
ರಾಷ್ಟ್ರೀಯ ಪಕ್ಷಿ?
ಪೀಕಾಕ್.
ರಾಷ್ಟ್ರೀಯ ಹಣ್ಣು?
ಮ್ಯಾಂಗೋ ಮ್ಯಾಂಗೋ.
ರಾಷ್ಟ್ರೀಯ ಮರ?
ಟ್ರೀ.
ರಾಷ್ಟ್ರೀಯ ಹೂವು?
ಲೋಟಸ್.
ರಾಷ್ಟ್ರೀಯ ಭಾಷೆ?
ಹಿಂದಿ.
ಮಾತೃಭಾಷೆ?
ಕನ್ನಡ.
ರಾಷ್ಟ್ರಗೀತೆ?
ಗಿಡಮನ.
ರಾಷ್ಟ್ರೀಯ ಆಟ?
ಹಾಕಿ.